ನಮಸ್ಕಾರ. ಕಲರ್ಸ್ ಕನ್ನಡದ ಸುಪ್ರಸಿದ್ಧ ಧಾರಾವಾಹಿಯಾದಂತಹ ramachri ಸೀರಿಯಲ್ ಸಂತೆ ಇವತ್ತಿನ ದಿವಸ ಸಂಜೆ ನಡೀತಾ ಇದೆ. ಅದಕ್ಕಾಗಿ ಸೀರಿಯಲ್ನಲ್ಲಿ ನಟಿಸ್ತಾ ಇರ್ತಕ್ಕಂಥ ಹಲವು ಕಲಾವಿದರುಗಳು ಇವತ್ತು ತುಮಕೂರಿನ ಪ್ರಮುಖ ಬೀದಿಗಳಲ್ಲಿ ಆ, ತಮ್ಮ ಪ್ರಚಾರವನ್ನು ಮಾಡ್ತಾ ಇದ್ರು.
ಹೌದು ಮೇಡಮ್.
ಇದೇ ಸಂದರ್ಭದಲ್ಲಿ ನಮ್ಮನ್ನು ನಾನು ಕೂಡ ಅವ್ರನ್ನ ಭೇಟಿ ಮಾಡಿದೆ. ಬಹಳ ಸಂತೋಷವಾಯಿತು.
ಎಲ್ಲಾರು
ನೋಡಿ.
ನಿಮ್ದಂತೆಲ್ಲ.
ಫ್ಯಾಮಿಲಿ ಎಲ್ಲಾರು ಕರ್ಕೊಂಡು ಎಲ್ಲಾರು ಬನ್ನಿ, ನಮಗೂ ಖುಷಿ ಆಗುತ್ತೆ.
ಹೌದಾ? ದಯವಿಟ್ಟು ಮೇಡಮ್, ಒಂದು ನಿಮಿಷ ಅಣ್ಣ.
Thank you.
ಹಂಗೆ ಬ್ಲಾಕ್ ಬಸ್ಟರ್ ಆಗಲಿ.
ಖಂಡಿತ ಖಂಡಿತ. ನೀವೆಲ್ಲ ಸಹಕಾರ ಕೊಟ್ಟರೆ ಖಂಡಿತ ಆಗುತ್ತೆ. ಬನ್ನಿ. ಬಟ್ ಇವತ್ತು ಎಲ್ಲರೂ ನಿಮ್ ಫ್ಯಾಮಿಲಿ ಎಲ್ಲರೂ ಕರ್ಕೊಂಡು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ.
ಹೌದು ಮೇಡಮ್.
ಎಲ್ಲಾರು ಫ್ಯಾಮಿಲಿ ಎಲ್ಲಾರು ಕರ್ಕೊಂಡು ಎಲ್ಲಾರು ಬನ್ನಿ, ನಮಗೂ ಖುಷಿ ಆಗುತ್ತೆ.
ನಿಮ್ದಂತೆಲ್ಲ. ಹೌದಾ? ದಯವಿಟ್ಟು ಮೇಡಮ್, ಒಂದು ನಿಮಿಷ ಅಣ್ಣ.
Thank you.
ಹಂಗೆ ಬ್ಲಾಕ್ ಬಸ್ಟರ್ ಆಗಲಿ.
ಖಂಡಿತ ಖಂಡಿತ. ನೀವೆಲ್ಲ ಸಹಕಾರ ಕೊಟ್ಟರೆ ಖಂಡಿತ ಆಗುತ್ತೆ. ಬನ್ನಿ. ಬಟ್ ಇವತ್ತು ಎಲ್ಲರೂ ನಿಮ್ ಫ್ಯಾಮಿಲಿ ಎಲ್ಲರೂ ಕರ್ಕೊಂಡು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ.